ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಹಾಗೆ ನಾನು ಇವತ್ತು scooty ತಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಅಂದ್ರೆ 2 ದಿನ ಬಿಟ್ಟು scooty ತಕೊಳ್ಳಿಕ್ಕೆ ಹೋಗ್ತೇವೆ. ಅಂದ್ರೆ ನಾನು scooty ನೋಡ್ಲಿಕ್ಕೆ ಹೋದ ವಿಡಿಯೋ ಹಾಕಿದ್ದೆ. ಹಾಗೆ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಮತ್ತೆ ಅಂದ್ರೆ ಇವತ್ತು ರಿಕ್ಷಾದಲ್ಲಿ ಹೋಗುದು, ಆಟೋ ರಿಕ್ಷಾದಲ್ಲಿ ಹೋಗುದು. ಯಾಕಂದ್ರೆ ಬರುವಾಗ scooty ತಕೊಂಡು ಬರ್ಬೇಕಲ್ಲ, ಹಾಗೆ. ಹಾಗೆ ಸುಮಾರು ಟೈಮ್ ನಂತರ ನಾನೊಂದು ರಿಕ್ಷಾದಲ್ಲಿ ಹೋಗ್ತಾ ಇದ್ದೇನೆ ಈಗ. ಸುಮಾರು ಟೈಮ್ ಆಯ್ತು. ಈಗ ಅಂದ್ರೆ ಇದು ನಮ್ಮ ರೋಡ್ ಅಂದ್ರೆ ಫ್ಲೈಓವರ್ ಎಲ್ಲ ಆದ ನಂತರ, ಹೈವೇ ಆದ ನಂತರ ನಾನು ರಿಕ್ಷಾದಲ್ಲಿ ಹೋಗ್ಲಿಲ್ಲ, ಇದು ಹೊಸತಾಗಿ ಹೋಗುದು. ಹಾಗೆ ನಾವಲ್ಲಿ ಶೋರೂಮಿಗೆ ಮುಟ್ಟಿದೆವು. ಮತ್ತೆ ನಾವು ಅಂದ್ರೆ ಮೊದಲ ದಿನವೇ ಫೋನ್ ಮಾಡಿ ಹೇಳಿದೆವು scooty ಬೇಕು ಅಂತ. ಹಾಗೆ ನಾವು ಪರ್ಚೇಸ್ ಮಾಡಿದ scooty ಇದು. ಹಾಗೆ ಅವರು ಅದು ಚಾರ್ಜ್ ಎಲ್ಲ ಮಾಡಿ ಫುಲ್ ಮಾಡಿದ್ದಾರೆ. ಅಂದ್ರೆ ಇದರ ಒಂದು ಸ್ಪೆಷಲ್ ಏನಂದ್ರೆ ಇದಕ್ಕೆ ಇದಿಲ್ಲ, ಅಂದ್ರೆ ನಂಬರ್ ಪ್ಲೇಟ್ ಇಲ್ಲ. ಮತ್ತೆ ಹೆಲ್ಮೆಟ್ ಬೇಡ ಅಂತ ಹೇಳ್ತಾರೆ, ರೂಲ್ಸ್ ಪ್ರಕಾರ ಹೆಲ್ಮೆಟ್ ಬೇಡ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸೇಫ್ಟಿಗಾಗಿ ನಾವು ಹೆಲ್ಮೆಟ್ ಇಡ್ಲೇಬೇಕಲ್ಲ. ಹಾಗೆ ಅದು ಮತ್ತೆ ಇನ್ನು ಯಾವ ರೂಲ್ಸ್ ಅಂತ ನಂಗೆ ಗೊತ್ತಿಲ್ಲ. ಅಂದ್ರೆ ಈಗ scooty, ಬೈಕ್ ಇದೆಲ್ಲ ಎಲ್ಲ ಒಂದೇ ಅಲ್ಲ, ಆದ್ರೆ ಎಲ್ಲ ಸಹ ಹೋಗುದು ರೋಡಲ್ಲೇ ಅಲ್ಲ. ಆದ್ರೆ ಇವರು ಹೇಳ್ತಾರೆ ಇದು ಬೇಡ ಅಂತ ಹೇಳಿ. ಆದ್ರೆ ನಮ್ಗದು ಸರಿಯಾಗೋದಿಲ್ಲ. ನಾನು ಎಂತ ಮಾಡಿದೆ, ಅವರು ಒಂದು ಹೆಲ್ಮೆಟ್ ಕೊಡ್ತಾರೆ, ಫ್ರೀ ಕೊಡ್ತಾರೆ ಒಂದು ಹೆಲ್ಮೆಟ್. ಆದ್ರೆ ಹೆಲ್ಮೆಟ್ ಇಲ್ಲದಿದ್ರೆ ಪೊಲೀಸ್ ಹಿಡಿದಿಲ್ಲ ಅಂತ ಹೇಳ್ತಾರೆ. ಅದಿರ್ಲಿ, ಅದೇನೇ ಆಗಿರ್ಲಿ <laughs> ಅಲ್ವಾ ಅಂತೂ ನಾವು ಒಂದು ಹೆಲ್ಮೆಟ್ ತಗೊಳ್ತೇವೆ. ಹಾಗೆ ನೋಡಿ, ನಾವು ತೆಗೆದ ಒಂದು scooty ಇದು. ಅಂದ್ರೆ ಇದಕ್ಕೆ 88,000 ಆಗಿದೆ. ಅವರು ಸ್ವಲ್ಪ ಕಡಿಮೆ ಮಾಡಿ 85ಕ್ಕೆ ಕೊಟ್ರು. ಆನಂತರ ನಾವು ಒಂದು ಒಳ್ಳೆ ಒಂದು ಹೆಲ್ಮೆಟ್ ಶಾಪಿಗೆ ಹೋದೆವು. ಹೋಗಿ ಅಂದ್ರೆ ಅವ್ರು ಕೊಟ್ಟ ಹೆಲ್ಮೆಟ್ ಅಷ್ಟೇನು ಅಷ್ಟು ಇದೇನಿಲ್ಲ, ಅಷ್ಟು ಅಂದ್ರೆ ಅದಕ್ಕೆ ISI mark ಎಲ್ಲ ಇಲ್ಲ. ಹಾಗೆ ನಾವು ಒಂದು ಒಳ್ಳೆ ಒಂದು ISI mark ಇದ್ದ ಹೆಲ್ಮೆಟ್ ತಕೊಂಡೆವು. ತೆಗೆದು ನಾನು ಮತ್ತೆ ಮಗ ಇಬ್ಬರು ನಾವೀಗ ಸ್ಕೂಟಿಯಲ್ಲಿ ಬರ್ತಾ ಇದ್ದೇವೆ. ಅಂದ್ರೆ ಒಳ್ಳೆ ಪವರ್ ಇದ್ದ ಒಳ್ಳೆ scooty. ನಾನು ಇಷ್ಟು ವೆಯ್ಟ್ ಇದ್ದ ಸಮೇತ ಅವ ನಂಗೆ ಕರ್ಕೊಂಡು ಹೋಗ್ತಾನೆ. ಏನು ಸ್ಪೀಡಲ್ಲಿ ಒಳ್ಳೆ ಸ್ಪೀಡ್ ಉಂಟು, 40 ಸ್ಪೀಡ್ ಅಂತ ಹೇಳುದು, ಅದು 40 ಸ್ಪೀಡ್ ಉಂಟು. ಈ ವಿಡಿಯೋ ಇಷ್ಟೇ ಇರುವುದು. Bye bye.